ಅವರು ಪೊಲೀಸ್
ಈಗ ಸದ್ಯ ಅವ್ರು ಎಸ್ ಪಿ ಆಫೀಸ್ನಾಗ ಇದ್ರು, ಅವ್ರಿಗೆ ಅಲ್ಲಿ ಕೊಟ್ರ.
ಹಾಂ ಅದಾರ, ಅವರು ಅದಾರ, ಅವ್ರ ಮನೆಯವ್ರು ಇಲ್ಲೇ ಅದಾರ, ಏನು ಸಮಸ್ಯೆ ಇಲ್ಲ.
ಹೆಂಗಿದ್ರು ಖಾಲಿ ಅದ, ನಿಮಗೆ ಅಲ್ಲಿ ಕೊಟ್ಟಿದ್ರೆ ನಿಮ್ಗೆ.
ನಮಗೆ ಕೊಡ್ಬೇಕಾಯ್ತು. ಯಾಕಂದ್ರೆ ನನ್ನ ಮನೆ ಎಲ್ಲಿ ಸರ? ಬಿಜಾಪುರ ಐತಿ.
ಹೌದು.
ನನ್ನ ಮಕ್ಳು ಹೆಂಗೆ, ನಾ ಅಲ್ಲಿ ಹೆಂಗೆ ನೌಕರಿ ಮಾಡ್ಬೇಕು ಹೇಳ್ರಿ? ಇಲಾಖೆ ಹೆಂಗೆ ಬರ್ತಾ ಗೊತ್ತಿಲ್ಲ ಸರ್.
ಎಷ್ಟು ಜನ ಮಕ್ಕಳು ನಿಮ್ಮ?
ಇಬ್ಬರು ಗಂಡು ಮಕ್ಳು ಅದಾರ
ಏನು ಮಾಡ್ತಾರೆ ಅವರು?
ಸರ್. ಒಬ್ಬರು P U C second year ಅದಾರ, ಒಬ್ಬ ಎಸ್ ಎಲ್ ಸಿ ಅಂತ ಸರ್. ಇಲ್ಲಿ ಎಕ್ಸಲೆನ್ಸ್ ಅಲ್ಲಿ ಅಲ್ಲ ಸಾಹೇಬ್ರು ಬರ್ತೀನಿ ಸರ್ ನಾನು.
ಎರಡು ಗಂಡ. P U C
P U C second year ಅದಾನೊಬ್ಬ, ಒಬ್ಬ ಎಸ್ ಎಲ್ ಸಿ
ಅದೇನು ಲೆಟರ್ ಅದನ್ನು ಬರ್ದದ್ದು?
ಐತೆ ಸರ್ ಅಲ್ಲಿ.
ಈಗ ನಾಲ್ಕು ವರ್ಷದಿಂದ ಮಾಡ್ತೀರಿ ನೀವು ಅಲ್ಮೇಲ್ದಾಗ?
ಹೌದು ಸರ್, ಅಲ್ಲಿಂದ ನಾಲ್ಕು ವರ್ಷ ಮುಗೀತು ಸರ್. ನಾಳೆ ಇಪ್ಪತ್ತ್ಮೂರನೇ ತಾರೀಕಿಗೆ ನಾಲ್ಕು ವರ್ಷ ಮಾಡೀನಿ ಸರ್. ನಾನು ಟ್ರಾನ್ಸ್ಫರ್ ಎಲಿಜಿಬಲ್ ಅದೀನಿ.
ಹ್ಞೂ.
ಬಟ್ ಅಧಿಕಾರಿಗಳು
ಯಾವ ಇದ್ರೊಳಗಿದ್ದು ಮ್ಯೂಚುವಲ್ ಇರ್ತಾರೆ ಹಾಂ,
ಮ್ಯೂಚುವಲ್ ಇಲ್ಲ ಸರ್, ಮ್ಯೂಚುವಲ್ ಖಾಲಿ ಇಸ್ದಾಗ ಡೆಪ್ಟೇಷನ್ ಮ್ಯಾಗ.
ಡೆಪ್ಟೇಷನ್.
ಡೆಪ್ಟೇಷನ್, ಅದು ಡೆಪ್ಟೇಷನ್ ಅಂದ್ರೆ ಪೊಲೀಸ್ ಇಲಾಖೆ ಹಿಂಗೆ ಸರ್, ಅದೊಂದು ವಿಚಕ್ಷಣ ಇದು ಜಾಗೃತ ಅಂತ ಬಂದ್ಬಿಡ್ತದೆ ಸರ್.
ಈಗ ಯಾವ ಬೇಸ್ ಮೇಲೆ ನೀವು ಕೇಳಿದ್ದೀಗ ಇದು?
ಖಾಲಿಯಾಗಿ ಜಾಗಕ್ಕೆ ಸರ್.
ಅಲ್ಲ, ಖಾಲಿ ಇದ್ದ ಜಾಗ ಆತು. ನಿಮ್ಮ ಮಿಸ್ಸಸ್ಸು ಇಲ್ಲೇ ಕೆಲಸ ಮಾಡ್ತಾರೆ.
ಹಾಂ, ಮಿಸ್ಸಸ್ ಆಯಿತು ಸರ್. ಈಗ ಖಾಲಿ ಜಾಗಕ್ಕೆ ಪತಿ ಪತ್ನಿಗೆ ಯಾರೊಬ್ರು ಕೊಡಲೇಬೇಕಲ್ಲಿ, ಒಂದು ಸೀಟು ಕೊಡಲೇಬೇಕು.
ಹಾಂ
ಅದ್ರಾಗ ನಂದು ಪತಿ ಪತ್ನಿ ಪ್ರಕರಣ ಐತಿ.
ಹಾಂ
ಮತ್ತು ನಾನು ಈಗ ಅಲ್ಲಿ ಎಂಬತ್ತು ಕಿಲೋಮೀಟ್ರ್ ದೂರ ಇದೀನಿ.
ಹ್ಞೂ ಹ್ಞೂ
ಈಗ ಗಂಡ ಹೆಂಡತಿ ಒತ್ತಾಟಿ ಫ್ಯಾಮಿಲಿ ಒಳಗೆ ಇರ್ತಾರೆ, ಕುಟುಂಬದ ಚೆಂದಾಗಿ ನಾವು ನೌಕರಿ ಮಾಡಿ ಹೋದಿಲ್ರಿ. ಈಗ ಹೆಂಡ್ತಿ ಒತ್ತಾಟಿ ಮಕ್ಳು ಒತ್ತಾಟಿ ಯಾವ ಥರ ಆಗ್ತಾರೆ?
ಸರಿ.
ಹಿಂಗೆ ಎಪ್ಪತ್ತೈದು ಪರ್ಸೆಂಟೇಜ್ ಇಲಾಖೆ ಒಳಗೆ ಮೊನ್ನೆ ಬೆಂಗಳೂರ್ದಾಗ ಏನೋ ಚೆಕ್ ಮಾಡಿ ಎಪ್ಪತ್ತೈದು ಪರ್ಸೆಂಟ್ ಇಲಾಖೆ ಒಳಗೆ ಎಸ್ ಎಸ್ ರೀ, ಶಂಕರಪ್ಪ ಶಾಂತಪ್ಪ ದೇಸಾಯಿ ಅಂತೇಳಿ.
ಎಸ್ ಎಸ್ ಎ ದೇಸಾಯಿ ಅಲ್ಲ ನೀವು? ಎಸ್ ಎಸ್ ದೇಸಾಯಿ. ಶಂಕರಪ್ಪ ಅನ್ರಿ ನಿಮ್ಮ ಹೆಸರು?
ಹೌದು ಸರ್, ಹೌದು. ಭಾಳ ಒಂದೊಂದು ಸರ್ ಇಲಾಖೆ ಆಗೈತೆ. ಕೊನೆ ನಿರ್ಧಾರ ಬರೀ ಶಿಸ್ತಿನ ಇಲಾಖೆ ಅಂತೇಳಿ ನಮ್ಮನ್ನ ಗುಲಾಮ್ತನ ನುಗ್ತಾರೆ ಇವರಷ್ಟೇ. ಶಿಸ್ತಿನ ಮೀಸಲಿಸಿವಿ ಸಮುಚಿತವಾಗಿ ನಮ್ಮ ಶಿಸ್ತಿನ ಇಲಾಖೆ ನಾವು ನೇರ ಕೊಡಕ್ಕೆ ಬರಲ್ಲ, ನೇರ ಕೊಟ್ಟರೆ ನಮ್ಮ ಮೆಮೊ ಕೊಡ್ತಾರೆ. ಹಿಂಗಾಗಿ ನಮ್ಮ ಪಿ ಎಸ್ ಐ ಸಾಹೇಬ್ರ ಮುಖಾಂತರ ಕೊಟ್ಟಿನಿ. ನಮ್ಮ ಪಿ ಎಸ್ ಐ ಸಾಹೇಬರು ಈಗ ಇವ್ರ ಅರ್ಜಿ ಪರಿಗಣಿಸ್ಬೇಕಂತ ಅವರು ರೆಕಮೆಂಡು ಮಾಡ್ಯಾರ. ನಾನು ನನ್ನ ಹೆಂಡತಿ ಪ್ರಮಾಣ ಪತ್ರ, ನನ್ನ ಪಸ್ ನನ್ನ ನನ್ನ ಪತ್ನಿ ಎಲ್ಲಿ ನೌಕರಿ ಮಾಡ್ತಾಳೆ ಅಂದ್ರೆ, ಯಾಕಂದ್ರೆ ನಾಳೆ ಹಚ್ಚಲಿಕ್ಕಂದ್ರೆ ಹೆಚ್ಚಿನಂತೂ ಕೊಡ್ತಾರೆ. ಯಾಕಂದ್ರೆ ನಮ್ಮ ಕನಸು ಅಂತಾರೆ. ಅದಕ್ಕೆ ಸೇವಾ ಪ್ರಮಾಣ ಪತ್ರ I R B commandant ಸಾಹೇಬರು ಸೇವಾ ಪ್ರಮಾಣ ಇಲ್ಲಿ ನನ್ನ ಇವ್ರು ಇಂಥ ಪತ್ನಿ ಇವ್ರು ನೌಕರಿ ಮಾಡ್ತಾರೆ, ಅದು ಕೊಟ್ಟಾರ ನೋಡ್ರಿ. ಸದರಿಯವರ ಪತಿಯವರಾದ ಅಂದ್ರೆ ಪುಷ್ಪ ಬ್ಯಾಕೋಡ್ ನಮ್ಮ ಮಿಸ್ಸಸ್ ಅವರ ಪತಿಯವರಾದ ಶ್ರೀ ಶಂಕರಪ್ಪ ಎಸ್ ದೇಸಾಯಿರವರ ವರ್ಗಾವಣೆ ಸಲುವಾಗಿ ನೀಡಲಾಗಿದೆ. I R B commander ಸಾಹೇಬರು ಸೇವಾ ಪ್ರಮಾಣ ಪತ್ರ ಕೊಟ್ಟಾರ. ನಮ್ಮ ಮಿಸ್ಸಸ್ ಇಲ್ಲಿ ಬಿಜಾಪುರದಾಗ ಇಂಡಿಯನ್ ರಿಸರ್ವ್ ಬ್ಯಾಟಲ್ ಅಧಿಕಾರಿ ನೌಕರಿ ಮಾಡ್ತಾರೆ. ನಾನು ಮನವಿ ಕೊಟ್ಟಿನಿ, ನಾನು ಮುಂದೆ ಮುಂಗಡನ್ನು ಕೊಟ್ಟಿನಿ ಸಾಹೇಬರಿಗೆ. ಒಂದು ಸಮುಚಿತವಾಗಿ ಕಳಿಸಿನಿ ಸಾಹೇಬ್ರೆ, ನಂದು ಒಂದು ಮುಂಗಡ ಇದೆ ಅಂತ ಕೊಟ್ಟಿನಿ. ನನ್ನ ಯಾವ ಮನೆಯನ್ನು ಪರಿಗಣಿಸದೆ, ನಾನು ಯಾವ ಮನೆಯನ್ನು ಪರಿಗಣಿಸದೆ ನಂದೆಲ್ಲ ಸಮಸ್ಯೆಯನ್ನು ತಳ್ಳಿ ಹಾಕಿ ನಾ ಅದು ಹ್ಯಾಂಗ ಮಾಡ್ಯಾರ ಏನು ಮಾಡ್ಯಾರ ಹೇಳಲ್ಲ, ನನಗೆ ಅನ್ಯಾಯ ಆಗ್ಯದ, ಅದು ನೆಕ್ಸ್ಟ್ ಹೇಳ್ತೀನಿ. ಇನ್ನೂ ಬರ್ತೀನಿ, ನನ್ನ ಹೋರಾಟ ಇನ್ನೂ ನಿಂತಿಲ್ಲ. ನಾ ಯಾವ ಎಲ್ಲ ತ್ಯಾಗಕ್ಕೆ ಸಿದ್ಧ ಆಗೀನಿ, ನಾ ಯಾವ ಸತ್ತೀನಿ. ಈಗಲೇ ಜೈಲು ನನ್ನ ಮೇಲೆ ಸುಮಾರು ಐದಾರು ವರ್ಷ ನಿರಂತರವಾಗಿ ನಿರಂತರವಾಗಿ ಅನ್ಯಾಯ ನಡೆದ ನನಗೆ. ನಾ ಅನ್ಯಾಯನ ಇನ್ನೇನು ಮಾಡೋಕ್ಕಲ್ಲ. ಶಿಸ್ತಿನ ಇಲಾಖೆ ಇದ್ದರೂ ಕೂಡ ನನಗೆ ನಾನು ನಾನು ನ್ಯಾಯಕ್ಕೆ ಹೋರಾಟ ಮಾಡಲಿ, ನಾನು ನ್ಯಾಯ ಕೊಡ್ಬೇಕಾಯ್ತಲ್ಲ, ಕೊಡೋ ನ್ಯಾಯ ಕೊಡ್ಲಿಕ್ಕಂದ್ರೆ ಅನಿವಾರ್ಯದು. ಹೀಗಾಗಿ ನಾನು ನಾನು ಅಮರ್ ಉಪವಾಸ ಇಲ್ಲೇ ಎಸ್ ಪಿ ಸರ್ ಬಾಳಾರ ಸ್ವಲ್ಪ ಶೌಚ ಗೀಚ ಒಂದಕ್ಕೆ ಹೋಗಿ ಬರ್ತೇನೆ. ನನ್ನ ನ್ಯಾಯ ಸಿಗುವವರೆಗೂ ನನ್ನ ಪ್ರಾಣ ಇಲ್ಲೇ ಹೋಲಿ, ಇದೇ ಎಸ್ ಪಿ ಸಾಹೇಬ್ ಕಚೇರಿ ಮುಂದೆ ಹೋಲಿ, ಅವ್ರ ಕನ್ಯಾರ ಹೋಲಿ. ನನಗೆ ಸ್ಪಂದಿಸಿಲ್ಲ, ನನ್ನ ನ್ಯಾಯ ಕೊಟ್ಟಿಲ್ಲ. ನ್ಯಾಯ ಕೊಡುವವರೆಗೂ ನನ್ನ ನಿರಂತರ ಹೋರಾಟ ಇದ್ದಿದ್ದ. ನೋಡ್ರಿ, ಸರ್ಕಾರ ಮೇಲಾಧಿಕಾರಿ ಒಳ್ಳೆ ಒಳ್ಳೆ ಕಾನೂನು ಮಾಡ್ತಾರ. ಅವ್ರ ಪೊಲೀಸರು ರಜಾ ಕೊಡ್ರಿ, ಅವ್ರ ಮನೆ ಪರಿಗಣಿಸ್ರಿ. ಮನೆ ಮನೆ ಬೆಂಗಳೂರದಾಗ ರೀ, ಎಲ್ಲ ಪೊಲೀಸರನ್ನ ಎಲ್ಲ ಪೊಲೀಸರು ಬೆಂಗಳೂರದಾಗ ಮೆಡಿಕಲ್ ಚೆಕ್ ಮಾಡಿದ್ರೆ ಎಪ್ಪತ್ತೈದು ಪರ್ಸೆಂಟ್ ಅನಾರೋಗ್ಯ ಪೀಡಿತ. ಈ ಥರ ಅಧಿಕಾರಿಗಳು ಅನ್ಯಾಯ ಮಾಡಿದ್ರೆ ಹೆಂಗಾಗಲ್ರಿ ಇದು? ನನ್ನ ನ್ಯಾಯ ಕೊಡೋರು ಯಾರು? ನಾ ಈಗಾಗಲೇ ಸಾಹೇಬ್ರಿಗೆ ಹೇಳೀನಿ, ಎಲ್ಲ ಮಾಡೀನಿ. ನಾನು ನಿರಂತರ.